ಹಾಯ್ ಫ್ರೆಂಡ್ಸ್, ನೋಡಿ ಇದು ಬಂದ್ಬಿಟ್ಟು ನಿನ್ನೆ ಸ್ಟಿಚ್ ಮಾಡಿದಂಥದ್ದು. ನಿನ್ನೆ ವಿಡಿಯೋ ಏನೂ ಮಾಡಲಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಈ ಥರ ಸ್ಟಿಚ್ ಮಾಡಿದೆ. ಅಂದರೆ ಇವರು ಇದೇ ಮೊದಲು ಕೊಟ್ಟಿದ್ದಿದ್ದು, ಮೊನ್ನೆನೇ ತೋರಿಸಿರ್ತೀನಿ. ಅದು ಇದೇ ಮೊದಲು ಕೊಟ್ಟಿದ್ದಿದ್ದು, ಅದಕ್ಕೆ ಅವ್ರಿಗೆ ಇದೇ ಡಿಸೈನ್ ಅಂದರೆ ಬೇಗನೂ ಆಗುತ್ತೆ, ಚೆನ್ನಾಗೂ ಇರುತ್ತಲ್ವ, ಅದಕ್ಕೆ ಇದೇ ಡಿಸೈನ್ ಸ್ಟಿಚ್ ಮಾಡಿದೆ. ಇನ್ನು ನೆನ್ನೆ ಎಲ್ಲನೂ ಒಂದು ಅಂದರೆ ಮೊನ್ನೆ ಅದೇ ನನಗೆ ಮಗಳಾಗಬೇಕು, ಹುಡುಗಿಗೆ ಈ ಥರ ತೊಗೊಂಡು ಬಂದು ಕೊಟ್ಟಿದ್ದೀನಿ ಅಂತ ಹೇಳಿದೆ ಅಲ್ವಾ, ಹಾಫ್ ಸ್ಯಾರಿ ತೊಗೊಂಡಿದ್ದೀನಿ ಅಂತ. ಅದನ್ನು ಎಲ್ಲನೂ ಸ್ಟಿಚ್ ಮಾಡಿದೆ. ಡಬಲ್ ಡಬಲ್ ಕೆಲಸ ಆಗೋಯ್ತು ಇದನ್ನೆಲ್ಲ ಸ್ಟಿಚ್ ಮಾಡೋ ಅಷ್ಟರೊಳಗೆ. ನೋಡಿ ಸ್ಟಿಚ್ ಮಾಡಿದ್ದೀನಿ ಎಲ್ಲನೂ. ಇದೇನು ಸ್ಟಿಚ್ಚಿಂಗು ಆಗಿದೆ. ಬ್ಲೌಸ್ ಬಂದ್ಬಿಟ್ಟು ನೈಟಲ್ಲಿ ನೋಡಿ ಇಷ್ಟು ಮಾತ್ರ, ಇನ್ನೇನು ಟ್ವೆಲ್ ಓ ಕ್ಲಾಕ್ ಆ ಥರ ಆಯಿತು. ಇಲ್ಲಿವರೆಗೂ ಸ್ಟಿಚ್ ಮಾಡಿದೆ. ಸ್ಲೀವ್ಸ್ ಅಟ್ಯಾಚ್ ಮಾಡಬೇಕು, ಇನ್ನೇನು ಹೋಗಿ ಮಲ್ಕೊಂಬಿಟ್ಟೆ. ನೋಡಿ ಡಿಸೈನು ಅದೂ ಅಷ್ಟೇ, ಅದೇ ಶೇಪ್, ರೌಂಡ್ ಶೇಪ್ ಬರುತ್ತೆ. ಆದರೆ ಇಲ್ಲೇನು ಬೀಡ್ಸ್ ಎಲ್ಲ ಹಾಕ್ತೀನಿ, ಥ್ರೆಡ್ ಹಾಕಿ ಬೀಡ್ಸ್ ಎಲ್ಲ ಹಾಕ್ತೀನಿ. ಇನ್ನು ಅವ್ರಿಗೂ ಇದೆ ಮೊದಲಲ್ವಾ. ಅಂದರೆ ಈ ಡಿಸೈನ್ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಯಾರಾದರೂ ಹಾಕ್ಕೊಂಡಿದ್ರು ಪಾಟ್ ಶೇಪು ನೆಕ್ಕಲ್ವ, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಅದನ್ನೇ, ಅದು ಬೇಗನೂ ಆಗುತ್ತೆ ನನಗೂ ಈ ಬ್ಯುಸಿ ಇದರಲ್ಲಿ, ಅದಕ್ಕೋಸ್ಕರ ಚೆನ್ನಾಗೂ ಕಾಣುತ್ತೆ, ಹಾಗೆ ಬೇಗನೂ ಆಗುತ್ತೆ. ಅದಕ್ಕೋಸ್ಕರ ಬೇಗ ಅದನ್ನೇ ಸ್ಟಿಚ್ ಮಾಡಿದ್ದು. ಇನ್ನೇನು ಇವತ್ತು ಬಂದ್ಬಿಟ್ಟು ಬುಧವಾರ ಆಗಿರುತ್ತೆ. ನಿನ್ನೆ ಮಂಗಳವಾರ ಈ ಬ್ಲೌಸ್ನ ಸ್ಟಿಚ್ ಮಾಡಿದ್ದು. ಮತ್ತು ಹಾಫ್ ಸ್ಯಾರಿದು ಇದು ಎಲ್ಲನೂ ಇವಾಗ ಬಂದಿದ್ದೀನಿ ನೋಡಿ. ಇವಾಗ ಇನ್ನೇನು ಟ್ವೆಲ್ ಲೆವೆನ್ ಫಾರ್ಟಿ ಫೋರ್ ಆ ಥರ ಆಗಿದೆ, ಟ್ವೆಲ್ ಆಗ್ತಾಯಿದೆ ನೋಡಿ. ಇದೂ ಅಷ್ಟೇ, ಸ್ಲೀವ್ಸ್ಗೂ ಅಷ್ಟೇ ವಿ ಶೇಪು ನೆಕ್ ಇಟ್ಟು ಈ ಥರ ಸ್ಟಿಚ್ ಮಾಡ್ತಾಯಿದ್ದೆ. ಇದು ಬಂದ್ಬಿಟ್ಟು ತೆಗಿಬೇಕಾಗಿತ್ತು, ಇದು ಸ್ವಲ್ಪ ಈ ಕಡೆ ಡಿಸೈನ್ ಬಂದ್ಬಿಟ್ಟಿತ್ತ, ಅದಕ್ಕೋಸ್ಕರ ಇನ್ನು ಬಿಚ್ಚಿ ಇದು ಮಾಡೋಷ್ಟ್ರೊಳಗೆ ಇನ್ನು ಟುವೆಲ್ ಆಗೋಗಿತ್ತು ನೈಟಲ್ಲಿ. ಸರಿ ಅಂತ ಹೇಳ್ಬಿಟ್ಟು ಹೊರ್ಟೋದೆ. ನೋಡಿ ಇದನ್ನು ಬಿಚ್ಚಬೇಕಾಗಿತ್ತು, ಅದಕ್ಕೋಸ್ಕರನೇ ಹೋಗಿ ಮಲ್ಕೊಂಬಿಟ್ಟೆ. ಮತ್ತು ಇವಾಗಲೇ ಎತ್ಕೊತಾ ಇರೋದು. ಬೆಳಗ್ಗೆಯಿಂದ ಇನ್ನು ಅದೊಂದು ಇದೊಂದು ಅಂದರೆ ಪಾತ್ರೆ ವಾಶ್ ಮಾಡೋದು ಅದು ಇದು, ನಮ್ಮಮ್ಮ ಬಂದಿದ್ದಾಳಲ್ವ, ಅದು ಇದು ಮಾ ಕೆಲಸ ಮಾಡ್ಕೊತಾಳೆ. ಇನ್ನು ನಾನು ಅಡುಗೆ ಕೆಲಸ ಆ ಥರ ಈ ಥರ ಇರುತ್ತಲ್ವ, ಆ ಥರ ಕೆಲಸ, ಮತ್ತು ಅದೇ ಇದು ಬಟ್ಟೆ ಸ್ಟಿಚಿಂಗು ಈ ಥರ ಇರುತ್ತಲ್ವ, ಇದನ್ನು ನಾನು ಮಾಡ್ಕೊಳ್ಳೋದು. ಈ ಥರ ಆಗ್ತಾ ಇದೆ. ಇವಾಗ ಎಲ್ಲೋ ಹೋಗಬೇಕು ಅಂತ ಹೇಳಿ ರೆಡಿ ಆದೆ, ಹಾಗೆ ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು, ಅದಕ್ಕೆ ಮಾಡ್ತಾಯಿದ್ದೀನಿ. ಸರಿ ರೀ, ಹೋಗಿ ಬಂದ್ಬಿಡ್ತೀನಿ. ಎಲ್ಲೂ ಇಲ್ಲ, ಬ್ಯಾಂಕ್ ಹತ್ರ ಹೋಗಿ ಬರಬೇಕಾಗಿತ್ತು ಅಷ್ಟೇ. ಈಗ ಹೋಗಿ ಬಂದ್ಬಿಡ್ತೀನಿ, ಮತ್ತೆ ಸಿಗೋಣ. ನೋಡಿ ಫ್ರೆಂಡ್ಸ್, ಇವತ್ತು ಬಂದ್ಬಿಟ್ಟು ಬುಧವಾರದ ನೈಟ್ ಆಗಿರುತ್ತೆ, ಇನ್ನೇನು ಗುರುವಾರದ ಬೆಳಗಿನ ಜಾವ ಆಗಿರುತ್ತೆ. ಇವಾಗ ಬಂದ್ಬಿಟ್ಟು ಒಂದು ನಾಲ್ಕು ಬ್ಲೌಸ್ ಸ್ಟಿಚ್ ಮಾಡಿದ್ದು ಆಗೋಯ್ತು. ಇನ್ನೇನು ನನ್ನ ಫೋನಲ್ಲೂ ಚಾರ್ಜಿಂಗೂ ಆಗೋಗ್ತಾಯಿದೆ. ನೋಡಿ, ಎಲ್ಲ ಪ್ಲೈನ್ ಬ್ಲೌಸೇ ಆಲ್ಮೋಸ್ಟು, ಇವುಗಳಿಗೇನು ದಾರ ಏನೂ ಇಲ್ಲ. ನೋಡಿ, ಇದು ಒಂದು ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ಇದೊಂದು ಬ್ಲೌಸು ಮತ್ತು ಇದು ಒಂದು ಬ್ಲೌಸು ಸ್ಟಿಚ್ ಮಾಡಿ ಇನ್ನೇನು ಮಾಡ್ಕೊಂಬಿಡೋಣ ಅಂತ ಇಲ್ಲಿ ಅನ್ನಿಸ್ತೈತೆ. ಕಾಲು ನೋವು, ಸೊಂಟ ನೋವು, ಅದು ಬೇರೆ, ಕೂತ್ಕೊಳ್ಳೋಕ್ಕಾಗ್ತಾಯಿಲ್ಲ. ಹ್ಞೂ ಒಳ್ಳೆ ಈ ಟೈಮು ಈ ಟೈಮಲ್ಲೇ ಕೂತ್ಕೊಳ್ಳೋಕ್ಕಾಗ್ತಾಯಿಲ್ಲ. ಆದರೂ ಅದೇ ಟೈಮ್ಗಳಲ್ಲೇ ಕೆಲಸ ಇರುತ್ತೆ. ಇವಾಗ ಚೆನ್ನಾಗಿ ರೆಸ್ಟ್ ತಗೊಳ್ಳೋ ಟೈಮು, ಏನು ಮಾಡೋದು, ಇನ್ನು ಈ ಥರ ಕೆಲಸಗಳಿರ್ತವೆ. ಓ ನೋಡಿ, ನಿಮಗೆ ತೋರಿಸ್ಲಿಲ್ವಲ್ಲ, ಇದೊಂದು ಇದು ಇದು ಒಬ್ಬರಿಗೂ ಒಂದು ಮೆಜರ್ಮೆಂಟು, ಮತ್ತು ಇದು ಹಾಫ್ ಸ್ಲೀವ್ಸು, ಇದೊಂದು ಮೆಜರ್ಮೆಂಟು. ಸ್ಯಾರೀಸ್ ಇದ್ದರೆ ಎರಡು ಸ್ಯಾರೀಸ್ ಇರಬೇಕು. ನನಗೆ ನನಗೆ ಅದು ಕನ್ಫ್ಯೂಸು, ಬರೀ ಬ್ಲೌಸಸ್ ಕೊಟ್ಟಿರೋದಾ ಹೇಗೆ ಅಂತ ಹೇಳ್ಬಿಟ್ಟು. ಇದು ಮೆಜರ್ಮೆಂಟು, ಈ ಗ್ರೀನ್ ಕಲರ್ದಕ್ಕೆ ಇದು ಮೆಜರ್ಮೆಂಟು, ಆ ಎರಡಕ್ಕೆ ಇದು ಮೆಜರ್ಮೆಂಟು, ಮತ್ತು ಇದೊಂದು ಅದಕ್ಕೇ ವರ್ಕ್ ಬಂದಿತ್ತು, ನಾನು ಅದಕ್ಕೆ ಸ್ಟಿಚ್ ಮಾಡಿದ್ದಂಥದ್ದು. ನೋಡಿ, ಈ ಡಿಸೈನು ಅದಕ್ಕೆ ಸ್ಟಿಚ್ ಮಾಡಿದೆ. ಬೇಗ ಬೇಗ ತೋರಿಸ್ಬಿಡ್ತಾಯಿದ್ದೀನಿ, ಓವರ್ ಟೈಮ್ ಆಗೋಯ್ತು. ನೈಟಲ್ಲೇನೂ ಟುವೆಲ್ ಆಯಿತು ಮಲ್ಕೊಳ್ಳೋ ಅಷ್ಟರೊಳಗೆ. ಇನ್ನು ಇವಾಗಲೂ ಇವತ್ತು ಬೇಕು ಅಂತ ಇದ್ದಿರು, ಇನ್ನು ಬೆಳಿಗ್ಗೆನೇ ಎದ್ದು ಮತ್ತೆ ಮಿಷಿನ್ ಮೇಲೆ ಕೂತ್ಕೊಂಡು ಮತ್ತೆ ಯಾಕೆ ಅಂತ ಹೇಳಿಬಿಟ್ಟು ಹಾಗೆ ಹೋಗ್ತಾಯಿದ್ದೀನಿ. ನೋಡಿ, ಇದಕ್ಕೆ ಈ ಥರ ಸ್ಟಿಚ್ ಮಾಡಿದ್ದೀನಿ. ಈ ಥರ ನಾಲ್ಕು ಬ್ಲೌಸು ಯಾವಾಗ ಲೆವೆನ್ ಓ ಕ್ಲಾಕಲ್ಲಿ ಬಂದು ಆವಾಗಿಂದ ಸ್ಟಿಚ್ ಮಾಡ್ತಾ ಇದ್ದೀನಿ. ನೋಡಿ, ಈ ನಾಲ್ಕು ಬ್ಲೌಸ್. ಈ ನಾಲ್ಕು ಬ್ಲೌಸು ಫಿನಿಶ್ ಆಯಿತು. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ಉಕ್ಸ್ ಹಾಕ್ಕೊಳ್ಳೋಣ, ಇವಾಗ ಆಗ್ತಾಯಿಲ್ಲ, ಹೋಗಿ ಮಲ್ಕೊಂಬಿಡ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಇರುತ್ತೆ ಹಬ್ಬದ ಟೈಮು. ನನಗೆ ಕೆಲಸ ಇರುತ್ತೆ, ಆಗಲ್ಲ ಅಂತ ಹೇಳಿದ್ರು ಅವರು ಕೇಳೋದೇ ಇಲ್ಲ, ಏನಾದರೂ ಒಂದು ಹೇಳ್ತಾರೆ. ಏನು ಮಾಡೋದು. ಅದು ಬೇರೆ ಕವರು, ಈ ಇವ್ರು ಕೊಟ್ಟಿರೋ ಕವರ ಅಂತ ನೋಡ್ತಾ ಇದ್ದೀನಿ. ಇಲ್ಲ, ಆಲ್ಮೋಸ್ಟ್ ಇವರು ಪ್ಲೈನೇ ಕೊಟ್ಟಿದ್ದಾರೆ, ಇವು ಮಾತ್ರನೇ ಕೊಟ್ಟಿರೋದು, ಸ್ಯಾರೀಸ್ ಕೊಟ್ಟಿಲ್ಲ. ಓಕೆ, ಬನ್ನಿ ಹೋಗಿ ಮಲ್ಕೊಂಬಿಡ್ತೀನಿ.
I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಏನೆಲ್ಲ ಆಗಿದೆ ಬೆಳಗ್ಗೆಯಿಂದ ಗೊತ್ತಿಲ್ಲ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೇಗಿದೆ ಏನು ಅಂತ ಸಪೋರ್ಟ್ ಮಾಡಿ. ನನ್ನ ವಿಡಿಯೋಸು ಅದೇ ಈ ಥರ ಬ್ಲೌಸ್ ಡಿಸೈನ್ಸು, ಕುಚ್ಚು ಡಿಸೈನ್ಸು, ಸ್ಟಿಚಿಂಗು ಈ ಥರ ಎಲ್ಲನೂ ಇರುತ್ತೆ. ಲೈಫ್ ಸ್ಟೈಲ್ ವ್ಲಾಗ್ಸು ಎಲ್ಲನೂ ನೋಡಿ ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಹೋಗಿ ಮಲ್ಕೊಂಬಿಡ್ತೀನಿ. ಕಾಲು ಎಲ್ಲ ನೋವ್ತಾ ಇದೆ. ಕಂಟಿನ್ಯೂ ಆಗಿ ಲೆವೆನ್ ಓ ಕ್ಲಾಕಿಂದ ಇನ್ನೇನು ಇವಾಗ ಫೋರ್ ಆಗ್ತಾ ಇರುತ್ತೆ ನಾನು ನಿಮ್ಮ ಜೊತೆ ಮಾತಾಡೋ ಅಷ್ಟರೊಳಗೆ. ಲೆವೆನ್ ಓ ಕ್ಲಾಕಿಂದ ಇವಾಗ ತ್ರೀ ಫಾರ್ಟಿ ಸೆವೆನ್ ಆಗಿದೆ. ಅಲ್ಲಿವರೆಗೂ ಎದ್ದೇಳೇ ಇಲ್ಲ, ಕಂಟಿನ್ಯೂ ಆಗಿ ಕೂತ್ಕೊಂಡೇ ಇದ್ದೀನಿ. ಇವಾಗ ಕಾಲು ಅಂದರೆ ಹೇಳ್ಬೋದು, ಕೂತ್ಕೊಂಡಿರೋ ಹತ್ರ ಇವರು ಏನು ಒಲೆಯೋಷ್ಟಿಲ್ಲ, ಏನೂ ಇಲ್ಲ, ಕೈ ಕಾಲಲ್ಲಿ ತುಳಿಯೋಷ್ಟಿಲ್ಲ, ಕೂತ್ಕೊಂಡಿದ್ದ ಹತ್ರ ಸಂಪಾದನೆ ಮಾಡಿಬಿಡ್ತಾರೆ ಅಂತ. ಆದರೆ ಅದರಿಂದ ಎಷ್ಟು ಕಷ್ಟ ಆಗತ್ತೆ ಅಂತ ಸ್ಟಿಚ್ ಮಾಡೋರ್ಗೇ ಗೊತ್ತಾಗತ್ತೆ. ಅಂದರೆ ಒಂದು ಎರಡು ಸ್ಟಿಚ್ ಮಾಡಿ ಎದ್ದು ಹೊರ್ಟೋಗೋರ್ಗೆ ಏನೂ ಅಷ್ಟೊಂದು ಎಫೆಕ್ಟ್ ಆಗೋದಿಲ್ಲ. ಅದೇ ಈ ಥರ ಕಂಟಿನ್ಯೂ ಆಗಿ ಕೂತ್ಕೊತೀವಲ್ಲ, ಆವಾಗಲೇ ಸ್ವಲ್ಪ ಇದು ಅಂತ ಅನಿಸೋದು. ಅದೇ ಇವಾಗ ಕಟ್ ಮಾಡಿಕೊಂಡು ಎತ್ಕೊಂಡು ಬಂದು ಸ್ಟಿಚ್ ಮಾಡಿದಂಥದ್ದು. ಓಕೆ ಫ್ರೆಂಡ್ಸ್, ಇನ್ನು ನಾಳೆನೂ ಇದ್ದಾವೆ, ನಾಳೆ ಕೊಡೋವು. ಇವತ್ತೂ ಬಂದು ತೊಗೊಂಬಂದು ಕೊಟ್ಟಿದ್ದಾರೆ. ಅವ್ರು ಏನು ಹೇಳೋದು, ನಾನು ಹೇಳಿದ್ರೆ ಕೇಳಲ್ಲ. ಮತ್ತು ಅವ್ರಿಗೆ ಹಬ್ಬಕ್ಕೆ ಮುಂದಿನ ದಿನವೇ ಕೊಟ್ಬಿಡ್ಬೇಕಂತೆ, ಇಲ್ಲಾಂದರೆ ಅವ್ರ ಯಜಮಾನ್ರು ಬೈದು ಬಿಡ್ತಾರಂತೆ. ಬಟ್ಟೆಗೆ ಸ್ಟಿಚಿಂಗ್ ಮಾಡಿದಾರ ಇಲ್ವಾ ಅಂತ ತಿರುಗಾಡ್ಕೊಂಡಿದ್ರೆ ಅವ್ರ ಯಜಮಾನ್ರು ಬೈದು ಬಿಡ್ತಾರಂತೆ. ಇವಾಗ ನಾವು ಕೆಲಸ ಕಾರ್ಯಗಳು ಈ ಥರ ನಿದ್ದೆ ಕೆಟ್ಟು ಎಲ್ಲ ಸ್ಟಿಚ್ ಮಾಡಿಕೊಡ್ತಾ ಇಲ್ವಾ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಲ್ಲ. ಅವರು ಆ ಥರ ಹೇಳ್ತಾರೆ. ಆ ಥರ ಹೇಳೋವ್ರಿಗೆ ಒಂಥರ ನಾನು ಹೊಲ್ಕೊಡಲ್ಲ ಅಂತ ಹೇಳ್ಬಿಡ್ಬೇಕು ಅಂತ ಅನಿಸುತ್ತೆ. ಮತ್ತು ಮನೆ ತನಕ ಬಂದಿದ್ದಾರೆ, ಮತ್ತು ಏನಾದರೂ ಅಂದರೆ ಆ ಥರ ಈ ಥರ ಅಂದ್ಕೊತಾರೆ ಅಂತೇಳಿ ಸೊ ಸೈಲೆಂಟಾಗಿರೋದು, ಏನು ಮಾಡೋದು ಆ ಥರ. ಅಂದರೆ ನನ್ನ ನೋಡಿದ್ರೇ ಒಂಥರ ರಫ್ ಥರ ಕಾಣಿಸ್ತೀನಲ್ಲ, ಮತ್ತು ಮಾತಾಡಿದ್ರೆ ಓ ನೋಡಿ ಅಮ್ಮ ಹಿಂಗೆ ಅಂತೇಳಿ ಅಂತಾರೆ, ಅದಕ್ಕೋಸ್ಕರನೇ ಅಷ್ಟೇ. ಓಕೆ ಫ್ರೆಂಡ್ಸ್, ಏನಾದರೂ ಅಂದ್ಕೊಳ್ಳಿ, ಅವರು ನಾವು ತೊಗೊತೀವಿ, ಅದಕ್ಕೋಸ್ಕರ ಅವರು ಕೊಡ್ತಾರೆ, ಏನು ಮಾಡೋಕ್ಕಾಗಲ್ಲ. ಬನ್ನಿ ಇವಾಗ ಹೋಗಿ ಮಲ್ಕೊಂಬಿಡ್ತೀನಿ, ಜಾಸ್ತಿ ಹೊತ್ತಾಯಿತು. ಬನ್ನಿ. ನೋಡಿ ಕಾಲೆಲ್ಲ ಊದ್ಕೊಂಬಿಟ್ಟಿದೆ, ನೋಡಿ ಕಾಲೆಲ್ಲ ಊದ್ಕೊಂಬಿಟ್ಟಿದೆ. ಕಂಟಿನ್ಯೂ ಆಗಿ ಕೂತ್ಕೊಂಡೇ ಇದ್ದೆ ಅಲ್ವಾ, ಅದಕ್ಕೋಸ್ಕರ.
ಈ ಥರ ಎಲ್ಲ ಕಷ್ಟಪಟ್ಟರೆ ಬರೋದು. ಕೆಲವರು ಏನು ಆರಾಮಾಗಿ ಮನೇಲಿ ಕೂತ್ಕೊಂಡು ಸಂಪಾದನೆ ಮಾಡಿಬಿಡ್ತಾರೆ, ಬಿಸಿಲಿಗೆ ಹೋಗೋ ಅಷ್ಟಿಲ್ಲ ಆ ಥರ ಎಲ್ಲ. ಆ ಥರ ಆದರೂ ಹೋದರೆ ಒಂಥರ ಎಕ್ಸಸೈಸ್ ಥರ ಆಗುತ್ತೆ ಬಾಡಿಗೆಲ್ಲ. ಇದು ಒಂದೇ ಹತ್ರ ಕೂತ್ಕೊಂಡಿರೋದಲ್ವ, ಈ ಥರ ಇರುತ್ತೆ. ಓಕೆ, ಬಾಯ್ ಬಾಯ್.
ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇ ಬೆಳಿಗ್ಗೆ ಆಗಿರತ್ತೆ ನೋಡಿ. ನಮ್ಮ ಅಪ್ಪ ಅವರು ಊರಿಗೆ ಹೋಗಿದ್ರು, ಅವರು ನನಗೋಸ್ಕರ ಏನು ತಂದಿದ್ದಾರೆ ಅಂತ ಹೇಳ್ಬಿಟ್ಟು ನೋಡಿ, ಚೇಪೆಕಾಯಿ ಮತ್ತು ಮಿಕ್ಸರು ತೊಗೊಂಬಂದಿದ್ದಾರೆ. ಅದೇ ಕೆಲ್ಸಕ್ಕೆ ಇದು ತಗೊಂಬ ನಿನಗಾಗಿರೋದು ಅಂತೇಳಿ ಕೊಟ್ಟರು. ಮತ್ತು ಊರಿಗೆ ಬಂದ್ರಲ್ಲ ಹಿಂದಿನ ದಿನ, ಮತ್ತು ನೆಕ್ಸ್ಟ್ ಡೇ ಬೆಳಗ್ಗೆನೇ ಹೋಗಿದ್ದರು, ಕೆಲಸ ಇತ್ತು ಸ್ವಲ್ಪ ಅಂತ ಹೇಳ್ಬಿಟ್ಟು. ಸರಿ ಅಂತ ಹೇಳ್ಬಿಟ್ಟು ಅಲ್ಲೇ ಚೇಪೆಕಾಯಿ ತಗೊಂಡು ಅದಕ್ಕೆ ಉಪ್ಪು ಖಾರ ಎಲ್ಲ ಹಾಕ್ಕೊಂಡು ಎಲ್ಲನೂ ತಗೊಂಡು ಬಂದಿದ್ದಾರೆ. ಮತ್ತು ಮಿಕ್ಸರ್ ಈ ಥರ ಈ ಥರ ಇವಾಗ್ಲೂ ಅಷ್ಟೇ, ಅವ್ರಿಗೆ ಇದೆಯೋ ಇಲ್ಲವೋ ಈ ಮತ್ತು ಅವರು ಮಕ್ಕಳಿಗೆ ಏನಾದರೂ ಮಾಡೋಣ ಅಂತ ಹೇಳಿ ಇದು ಮಾಡ್ತಾರೆ. ಇವಾಗೆಲ್ಲಾದರೂ ಅವ್ರ ಜೊತೆ ಬಸ್ಸಲ್ಲಿ ಹೋದ್ರೂ ಅಷ್ಟೇ ಟಿಕೆಟ್ ಅವರೇ ಕೊಡಬೇಕು, ಆ ಥರ ಇರೋದು ನಮ್ಮ ಅಪ್ಪ ಅವರು.
ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಬಂದ್ಬಿಟ್ಟು ಗುರುವಾರ ಆಗಿರತ್ತೆ ಡೇ. ನಮ್ಮಪ್ಪ ಊರಲ್ಲಿ ಸ್ವಲ್ಪ ಅಂದರೆ ಮೊನ್ನೆನೇ ಬಂದಿದ್ರಲ್ವ, ಊರಲ್ಲಿ ಸ್ವಲ್ಪ ಕೆಲಸ ಇದೆ ಅಂತ ಮತ್ತೆ ಹೋಗಿ ನಿನ್ನೆ ಹೋದರು, ಮತ್ತು ಇವಾಗ ಬಂದರು. ನೋಡಿ <laughs> ಅವರು ಆವತ್ತಿಂದನೂ ಅಷ್ಟೇ ಸುಮ್ಮನೆ ಇರಲ್ಲ, ಎಷ್ಟೇ ಇದ್ರೂ ಅಷ್ಟೇ ಅಷ್ಟಕ್ಕೆ ತಗೊಂಡು ಈ ಥರ ಬಂದೇ ಬರ್ತಾರೆ. ಅವತ್ತಿಂದನೂ ಅವರು ಆ ಥರ ನಮ್ಮನ್ನು ಸಾಕಿದ್ದಿದ್ದು, ಎಲ್ಲರನ್ನೂ ಒಂದೇ ಥರ ಸಾಕಿದ್ದದು. ಆಗ ಕೆಲವರೆಲ್ಲ ಪಾಪ ಮರ್ತೋಗಿದ್ದಾರೆ, ಅದೆಲ್ಲ ಏನು ಮಾಡೋಕ್ಕಾಗಲ್ಲ. ಅಂದರೆ ನಮ್ಮೊಬ್ಬರನ್ನೇ ಅಲ್ಲ, ಎಲ್ಲರನ್ನೂ ಸಾಕಿದ್ದಾರೆ. ಅದೇ ಕೆಲವರೆಲ್ಲ ಮರ್ತೋಗಿದ್ದಾರೆ ಅವರು. ಇದರಿಂದ ಇದನ್ನು ನೋಡ್ತಿದ್ರೆ ಬಾಯಲ್ಲಿ ನೀರು ಊರ್ತಾ ಇದೆ. ಇದು ನಾವು ಚಿಕ್ಕವರಿದ್ದಾಗೂ ಅಷ್ಟೇ, ನಮ್ಮಪ್ಪ ಎಲ್ಲಾದರೂ ಆಚೆಗೆ ಅಂದರೆ ಸಿಟಿಗೆ ಹೋಗಿದ್ದಾರೆ ಅಂತ ಹೇಳಿದರೆ ಬಂದರೆ ತಿನ್ನೋಕ್ಕೆ ತಗೊಂಬರ್ತಾರೆ ಅಂತ ಹೇಳಿ ಕಾತ್ಕೊಂಡಿರ್ತಾ ಇದ್ವಿ. ಈ ಥರ ಏನೇ ಆಗಲಿ, ಈ ಥರ ಚೇಪೆಕಾಯಿ ಮತ್ತು ಜೋಳ ಏನೇ ಆಗಲಿ ತೊಗೊಂಡು ಬಂದೇ ಬರ್ತಾಯಿದ್ರು. ನಮಗೆ ಅದು ತೊಗೊಂಬಂದ್ಬಿಟ್ಟು ಎಲ್ರಿಗೂ ಏಳು ಭಾಗ ನೀಟಾಗಿ ಏಳು ಭಾಗನೂ ಇಟ್ಬಿಟ್ಟು ತಗೊಳ್ಳಿ ಅಂತ ಹೇಳಿ ಕೊಡ್ತಾಯಿದ್ದಂಥದ್ದು. ಆ ಥರ ಮಾಡ್ತಾಯಿದ್ದಿದ್ದು. ಏಳು ಭಾಗ ಅಂದರೆ ಒಬ್ಬರು ಜಾಸ್ತಿ ಒಬ್ಬರು ಕಡಿಮೆ ಅಂತ ಹೇಳಿ ಅಂತಾರೆ ಅಂತ ಹೇಳ್ಬಿಟ್ಟು ಏಳು ಭಾಗ ಇಟ್ಬಿಟ್ಟು ತಗೊಳ್ಳಿ ಅಂತ ಹೇಳೋದು. ಅದು ನಾನು ಅದರಲ್ಲಿ ನಿಂತ್ಕೊಂಡು ನೋಡಿ ಯಾವ್ದು ದೊಡ್ಡದಾಗಿದೆ ಅಂಥೇಳಿ ಆ ಥರ ನೋಡಿ ತಗೊತಾ ಇದ್ದೆ. ಅದು ನಾನು ನನಗೆ ಹೇಳ್ತಾಯಿದ್ರು, ಮೊದಲು ನೀನು ತಗೊಂಬಿಡು ಅಂತ ಹೇಳಿಬಿಟ್ಟು ಯಾವ್ದು ಬೇಕು ಅದು ಅಂತ. ಆ ಥರ ಅಂದರೆ ಚಿಕ್ಕವಳಲ್ವ ಎಲ್ರಿಗಿಂತ, ಆ ಥರ ಎಲ್ಲ ಸಾಕಿದರು. ಏನು ಮಾಡೋದು, ಅವರು ಸಾಕಿರೋದ್ರಲ್ಲಿ ನಾವು ಒನ್ ಪರ್ಸೆಂಟೂ ಮಾಡೋಕ್ಕಾಗಲ್ಲ. ಆ ಥರ ಅವರು ಹೊಟ್ಟೆಗೆ ತಿನ್ನೋದು ಬಿಟ್ಟು ನಮಗೆ ಇಟ್ಟು ಸಾಕಿರೋವಂಥದ್ದು. ಏನು ಮಾಡೋದು, ಇವಾಗ ಕೆಲವರೆಲ್ಲನೂ ಮರ್ತೋಗಿದ್ದಾರೆ, ಅವರಷ್ಟಕ್ಕೆ ಅವರೇ ಸೃಷ್ಟಿಯಾಗಿ ಬೆಳೆದ್ಬಿಟ್ಟಿದ್ದಾರೆ. ಆ ಥರ ಮಾತುಗಳು ಹೇಳ್ತಾರೆ ಕೆಲವರು. ಏನು ಮಾಡೋಕ್ಕಾಗಲ್ಲ, ಅವ್ರವ್ರ ನೀತಿ ಅವ್ರವ್ರಿಗಿರತ್ತೆ ಅಷ್ಟೇ. ನೋಡಿ, ಇದನ್ನು ನೋಡ್ತಾ ಇದ್ದರೆ ನಿಮ್ಮ ಬಾಯಲ್ಲಿ ನೀರು ಊರ್ತಾ ಇದೆ. ನನಗಿಷ್ಟ ಅಂತ ಹೇಳ್ಬಿಟ್ಟು ನೋಡಮ್ಮ ನಿನ್ಗಾಗಿರೋದು ಅಂತ ಹೇಳ್ಬಿಟ್ಟು ಕೊಡ್ತಾ ಇದ್ದ. ಆ ಥರ ಅಪ್ಪ ಅಮ್ಮ ಅಂದ್ರೇ ಅದೇ ಥರ ಅಲ್ವಾ. ನೋಡಿ, ನನಗಿಲ್ಲಿ ಬಟ್ಟೆ ಎಲ್ಲ ಇದೆ ಅಲ್ಲ, ಅದಕ್ಕೆ ಕೆಲಸ ಎಲ್ಲ ಮನೇಲಿ ಕೆಲಸ ಮಾಡ್ಕೊಳಕ್ಕಾಗಲ್ಲ. ಹಬ್ಬ ಬೇರೆ ಬರ್ತಾಯಿದೆ, ಕೆಲಸಗಳೆಲ್ಲ ಜಾಸ್ತಿ ಇದ್ದಾವೆ ಅಂತಂದರೆ ಅದಕ್ಕೆ ಬೇಗ ಬಂದಿರೋದು ನಮ್ಮಮ್ಮ ಎಲ್ಲ. ಅವರು ಅದೊಂದು ಕೆಲಸ ಇದೊಂದು ಕೆಲಸ ಮಾಡ್ತಾನೇ ಇದ್ದಾರೆ. ಬಂದಾಗಿಂದ ಒಂದು ಸ್ವಲ್ಪ ಹೊತ್ತು ಇರೋದಿಲ್ಲ. ಅಂದರೆ ಇಲ್ಲಿಗೆ ಬಂತಾನೆ ಅಂತ ಅಲ್ಲ, ಅವರು ಎಲ್ಲೇ ಹೋಗಿದ್ರು ಸೊಸೆಗಳಿಗಾಗಲಿ ಮಕ್ಕಳಿಗಾಗಲಿ ಅವರು ಅದೇ ಥರನೇ ಎಲ್ಲೇ ಹೋಗಲಿ ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರ್ತಾರೆ, ಸುಮ್ಮನೆ ಇರೋದಿಲ್ಲ ಆ ಥರ. ಅವ್ರನ್ನ ಏನು ಮಾಡೋದು, ಇವಾಗ ಒಳ್ಳೆಯದಕ್ಕೆ ಕಾಲ ಇಲ್ಲ ಅಂತ ಹೇಳ್ತಾರಲ್ಲ, ಅದು ಕರೆಕ್ಟು. ನಮ್ಮ ಅಪ್ಪ ಅಮ್ಮನ ನೋಡಿದ್ರೆ ಆ ಥರ ಅನಿಸುತ್ತೆ, ಹೌದು ಅಂತ ಹೇಳ್ಬಿಟ್ಟು. ಈಗ ಸದ್ಯಕ್ಕೆ ಕಾಲ ಇರಲ್ಲ, ಮುಂದೆ ಮುಂದೆ ಒಳ್ಳೆಯದೇ ಇದಾಗೋದು ಅಷ್ಟೆ. ನೋಡಿ, ಅಲ್ಲೇ ಉಪ್ಪು ಖಾರ ಎಲ್ಲ ಹಾಕ್ಸ್ಕೊಂಡು ಬಂದ್ಬಿಟ್ಟಿದ್ದಾನೆ. ಮುಳಬಾಗ್ಲಲ್ಲಿ ತಗೊಂಡಿರ್ತಾನೆ, ನಮ್ಮೂರಲ್ಲಿ ಅಲ್ಲೇ ಅಲ್ಲೇ ಜಾಸ್ತಿ ಸಿಗ್ತವೆ. ಅಲ್ಲಿ ತಗೊಂಡು ಅಲ್ಲಿಂದ ತಗೊಂಡು ಬಂದಿದ್ದಾನೆ ಇದು. ಮತ್ತು ಮಿಕ್ಸರು ಈ ಥರ ಇವಾಗಲೂ ಹೇಳ್ತಾ ಇರ್ತಾರೆ ಮೊಮ್ಮಕ್ಕಳಿಗೆ ಎಲ್ಲನೂ. ಎಲ್ಲರೂ ಅದು ಬೇಕು ಇದು ಬೇಕು ಅಂತ ಎಲ್ಲ ಕೇಳ್ತಾಯಿದ್ರೆ ನಿನ್ಗೇನು ಬೇಕಮ್ಮ ಅಂತ ಕೇಳಿ, ಅಂದರೆ ಎಲ್ರೂ ಬಟ್ಟೆ ಬೇಕು, ಅದು ಬೇಕು ಇದು ಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆ ಬೇಕಾಗಿರೋದು ಕೇಳ್ತಾಯಿದ್ರೆ ನಿನ್ಗೇನು ಬೇಕಮ್ಮ ಅಂದರೆ ನನಗೆ ಮಿಕ್ಸರ್ ಬೇಕು ಅಂತ ಹೇಳ್ತಾ ಇದ್ನಂತೆ. ಆ ಥರ ಇವಾಗ್ಲೂ ಹೇಳ್ತಾರೆ. ಅದಕ್ಕೆ ಅಲ್ಲಿಗೆ ಬಂದರೆ ನನಗೇನು ಇಷ್ಟ ಅದೆಲ್ಲ ಸ್ವಲ್ಪ ಸ್ವಲ್ಪ ಆದರೂ ತೊಗೊಂಬರ್ತೀನಿ. ಮೊನ್ನೆ ಬಂದಿದ್ದಾಗ ದ್ರಾಕ್ಷಿ ಪಕೋಡೆ ಮಿಕ್ಸರು ಈ ಥರ ದ್ರಾಕ್ಷಿನೂ ಅಂದರೆ ಸೀಡ್ಲೆಸ್ ದ್ರಾಕ್ಷಿನೂ ಇಷ್ಟ ನನಗೆ. ಆ ಥರ ಎಲ್ಲನೂ ತೊಗೊಂಬರ್ತಾರೆ ಆ ಥರ. ಬನ್ನಿ ಫ್ರೆಂಡ್ಸು, ಇವಾಗ ಬೆಳಗ್ಗೆಯಿಂದನೂ ಕೆಲವೊಂದು ಬಟ್ಟೆಗಳು ಅದೇ ಹೊಲ್ದಿದ್ದಂಥ ನೈಟಲ್ಲಿ ಹೊಲ್ದಿದ್ದಂಥ ಬಟ್ಟೆಗಳನ್ನ ಉಕ್ಸಾಕಿ ಎತ್ತಿಟ್ಟೆ. ಮತ್ತು ಇವುಗಳನ್ನೆಲ್ಲನೂ ಕಟ್ ಮಾಡಿದ್ದೀನಿ. ಕಟ್ ಮಾಡಿ ಇವಾಗ ಇದನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ ಆಲ್ರೆಡಿ. ನಮ್ಮಪ್ಪ ಬರ್ತಾಯಿದ್ದಲ್ವ, ಮತ್ತು ತಗೊಳ್ಳೋಣ ಕವರ್ ತಗೊಳ್ಳೋಣ ಅಂತೇಳಿ ಹೋದೆ. ಹಾಗೆ ವಿಡಿಯೋನು ಮಾಡಿಕೊಂಡೆ. ಆ ಥರ ಬಟ್ಟೆ ಸ್ಟಿಚ್ ಮಾಡೋಣ ಬನ್ನಿ.
ನೋಡಿ ಫ್ರೆಂಡ್ಸ್, ಇದು ಒಂದು ಲಾಂಗ್ ಇದು ಆಫ್ ಸ್ಯಾರಿದು ಇದು ಬಂದ್ಬಿಟ್ಟು ಸ್ಟಿಚ್ ಮಾಡಿದ್ದೀನಿ. ಅದಕ್ಕೆ ಈ ಥರ ಇದೆಲ್ಲನೂ ಹಾಕಿ ಈ ಥರ ಇಟ್ಟಿದ್ದೀನಿ. ಅವರು ದೊಡ್ಡದಾಗೆ ಕೊಟ್ಟು ಕೊಡಬೇಕು ಅಂತ ಹೇಳಿದರು ಬಟ್ಟೆನಲ್ಲಿ ಅಂತ ಹೇಳಿ, ಅದಕ್ಕೆ ಆ ಥರ ಕೊಟ್ಟಿದ್ದೀನಿ. ಆಪೋಸಿಟ್ ಅಲ್ವಾ, ತುಂಬಾ ಚೆನ್ನಾಗಿ ಕಾಣುತ್ತೆ ಆ ಥರ. ಮತ್ತು ಅದರ ಬ್ಲೌಸೂ ಅಷ್ಟೇ ಇಷ್ಟು ತೋರಿಸ್ದೆ ಎಲ್ಲ ಸ್ಟಿಚ್ ಮಾಡ್ತಾಯಿದ್ದೆ ಅಂತ ಹೇಳ್ಬಿಟ್ಟು ಅದ್ರ ಬ್ಲೌಸೂ ಅಷ್ಟೇ ಈ ಥರ ಅವರು ಏನು ಬೇಡ ಅಂತ ಹೇಳಿದರು, ಪಾಟ್ನಾಕಿಟ್ಟು ಪ್ಲೈನಲ್ಲೇ ಹೊಲೀರಿ ಅಂತ ಹೇಳ್ಬಿಟ್ಟು. ಇದೇನಕ್ಕೆ ಮೊದಲು ಮೊನ್ನೆ ಒಂದ್ಸರಿ ತೋರಿಸ್ದಂಗಿದ್ದೆ ಅಲ್ವಾ, ಬೆಳಿಗ್ಗೆನೇ ಕೇಳಿದ್ದಾರೆ ಅಂತ ಹೇಳ್ಬಿಟ್ಟು ಅದೇ ಅದೇ ಥರದ್ದೇ ಇದೆ ಇದೂ ಅವರು ಹೊಲ್ಸ್ಕೊಂಡಿದ್ದು, ಅದೇ ಥರ ಹೊಲೀರಿ ಪ್ಲೈನಲ್ಲೇ ಅಂತೇಳ್ಬಿಟ್ಟು. ಸರಿ ಅಂತ ಹೇಳ್ಬಿಟ್ಟು ನಾನು ಅದಕ್ಕೆ ಒಂದು ಲೇಸ್ ಕೊಟ್ಟಿದ್ದೀನಿ ಸ್ಲೀವ್ಸ್ಗೆ ಮತ್ತು ಬ್ಯಾಕ್ ಪಾರ್ಟು ಈ ಥರ ಎಲ್ಲನೂ ಲೇಸ್ ಕೊಟ್ಟು ಈ ಥರ ಸ್ಟಿಚ್ ಮಾಡಿ ಹುಕ್ಸೆಲ್ಲ ಹಾಕಿ ರೆಡಿ ಮಾಡಿಬಿಟ್ಟೆ. ಅಂದರೆ ಅವರು ಬೆಳಿಗ್ಗೆ ಬೇಗನೆ ಬರ್ತೀವಿ ಅಂತ ಹೇಳಿದರು ಈ ಊರವರೇ, ಅದಕ್ಕೋಸ್ಕರ ಸ್ಟಿಚ್ ಮಾಡಿ ಕೊಟ್ಬಿಟ್ಟೆ. ಒಂದೊಂದೇ ಸ್ಟಿಚ್ ಮಾಡ್ತಾ ಇರೋದು ಹಾಗೆ ಹುಕ್ಸ್ ಹಾಕಿ ಎತ್ತಿ ಇಟ್ಬಿಡ್ತಾಯಿದ್ದೀನಿ. ಇನ್ನು ಹಬ್ಬ ಅದು ಇದು ಅಂತ ಇದೆ ಅಲ್ಲ, ಇನ್ನು ಬೇಗ ಬೇಗ ಕೇಳ್ತಾರೆ ಮತ್ತು ಬರ್ತಾರೆ, ಅದಕ್ಕೂ ಬೇಕು ಇದು ಬೇಕು ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಸ್ಟಿಚ್ ಮಾಡ್ತಾಯಿದ್ದೀನಿ. ಸ್ಟಿಚ್ ಮಾಡಿ ರೆಡಿ ಮಾಡಿ ಎತ್ತಿ ಇಟ್ಬಿಡೋಣ ಅಂತೇಳಿ ಎತ್ತಿ ಇಡ್ತಾಯಿದ್ದೀನಿ. ಈ ಥರ ಎಲ್ಲ ಆಗ್ತಾಯಿದೆ ನನ್ನ ಕೆಲಸ. ಇನ್ನು ಇವತ್ತು ಗುರುವಾರ ಆಗಿದ್ದರೆ ಇನ್ನು ನೆಕ್ಸ್ಟು ಸಂಡೇ ದೀಪಾವಳಿ, ಅಂದರೆ ದೀಪಗಳು ಇರೋದು, ಗಂಗಮ್ಮ ಜಾತ್ರೆ ಇರೋದು ನಮ್ಮೂರಲ್ಲಿ. ಯಾರಿಗೂ ಹೇಳಿಲ್ಲ, ಸಿಂಪಲ್ಲಾಗಿ ನಾವು ಮನೆಯಲ್ಲಿ ಮನೆಗೋಸ್ಕರನೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗೇ ಮಾಡೋಣ ಅಂತ ಹೇಳಿ ರೆಡಿ ಮಾಡಿರೋಂಥದ್ದು. ನೋಡಿ ಯಾವ ಥರ ಮಾಡಿದ್ವಿ, ಏನು ಹೇಗೆ ಅಂತ ಹೇಳ್ಬಿಟ್ಟು ಈಗಾಗಲೇ ಸ್ವಲ್ಪ ಸ್ವಲ್ಪ ಶಾರ್ಟ್ ವೀಡಿಯೋಗಳಲ್ಲಿ ನೋಡಿರ್ತೀರ, ಹಾಗೆ ಫುಲ್ ವೀಡಿಯೋನೂ ಹಾಕ್ತೀನಿ. ನೆಕ್ಸ್ಟ್ ವೀಡಿಯೋ ಹಬ್ಬದ ವೀಡಿಯೋ ಇಲ್ಲ, ಇನ್ನು ಸ್ವಲ್ಪ ಇದೆ. ಅದಕ್ಕೆ ಹಿಂದಿನ ದಿನ ಎಲ್ಲ ಯಾವ ಥರ ಎಲ್ಲ ಆಯಿತು, ಏನು ಹೇಗೆ ಅಂತ ಹೇಳ್ಬಿಟ್ಟು ಮತ್ತೆ ಹಬ್ಬದ ವೀಡಿಯೋ ಹಾಕ್ತೀನಿ, ಮಿಸ್ ಮಾಡದೆ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಈ ಥರ ನನ್ನ ವಿಡಿಯೋಸ್ ಯಾವ ಥರ ಇರ್ತವೆ ಅಂದರೆ ನನ್ನ ಲೈಫ್ ಸ್ಟೈಲು, ಹಾಗೆ ನನ್ನ ನಾನು ಮಾಡೋ ಬಟ್ಟೆ ಸ್ಟಿಚಿಂಗು, ಕುಚ್ಚು ಡಿಸೈನ್ಸು, ಬ್ಲೌಸ್ ಡಿಸೈನ್ಸು, ರಂಗೋಲಿ, ಈ ಥರ ಅಡುಗೆ, ನನ್ನ ಲೈಫ್ ಸ್ಟೈಲ್ ವ್ಲಾಗ್ಸು, ಈ ಥರ ಎಲ್ಲನೂ ಬರ್ತಾ ಇರ್ತವೆ. ನೋಡಿ ಸಪೋರ್ಟ್ ಮಾಡಿ. ಇದು ಈ ನಡುವೆ ಕುಚ್ಚು ಡಿಸೈನ್ಸು ಆಗ್ತಾಯಿಲ್ಲ. ಮೊದಲಾದರೆ ಬೇಜಾನು ಡಿಸೈನ್ಸ್ ಹಾಕಿದ್ದೀನಿ. ನನ್ನ ಚಾನಲಲ್ಲಿ ಸರ್ಚ್ ಮಾಡಿ ನೋಡಿ, ನಿಮಗೆ ಯಾವ ಥರ ಡಿಸೈನ್ ಬೇಕೋ ಆ ಥರ ಎಲ್ಲ ಡಿಸೈನ್ಸು, ಕ್ರೋಶ ವರ್ಕು, ಮತ್ತು ಸೂಜಿನಲ್ಲಿ ಹೊಲಿಯೋದು, ಈ ಥರ ತುಂಬ ಬೇಜಾನು ಹಾಕ್ಬಿಟ್ಟಿದ್ದೀನಿ. ವಿಡಿಯೋಗಳಿದ್ದಾವೆ, ಹೋಗಿ ಸರ್ಚ್ ಮಾಡಿ ನೋಡಿ, ಈಸಿಯಾಗಿ ಕಲಿಯೋಂಥದ್ದು. ಇನ್ನು ಅದಾಯ್ತಲ್ವ, ನೆಕ್ಸ್ಟು ಇನ್ನೊಂದು ಬ್ಲೌಸು, ಡಿಸೈನ್ ಬ್ಲೌಸು ಸ್ಟಿಚ್ ಮಾಡಬೇಕು ಅಂತ ತೊಗೊಂಡೆ. ಇನ್ನು ಮತ್ತು ಸಾಯಂಕಾಲ ಆಗಿತ್ತಲ್ವ, ಇನ್ನು ನನ್ನ ಮಗ ಬಂದ್ಬಿಟ್ಟು ನಮ್ಮವ್ರಿಗೆ ಹೇಳಿದ್ದೆ, ಆಚೆಗಡೆ ಸ್ವಲ್ಪ ಪೇಂಟ್ ಹಾಕ್ಸೋಣ, ತುಂಬಾ ಒಂಥರ ಆಗೋಗ್ಬಿಟ್ಟಿದೆ ಅಂತ ಹೇಳಿದರೆ, ಇನ್ನು ನನ್ನ ಮಗನಿಗೆ ಹೇಗಿದ್ರು ಕಾಲೇಜೆಲ್ಲ ಆಗೋಗಿತ್ತಲ್ವ, ಅವನು ಟೂ ಡೇಸಿಂದ ಹಾಕ್ತಾಯಿದ್ದ, ಬುಧವಾರದಿಂದ ಹಾಕ್ತಾಯಿದ್ದ. ಸರಿ ಅಂತ ಹೇಳ್ಬಿಟ್ಟು ನೋಡಿ ಈ ಥರ ಎಲ್ಲನೂ ಸ್ವಲ್ಪ ಸ್ವಲ್ಪ ಈ ಥರ ಎಲ್ಲನೂ ಹಾಕಿದ್ದಾನೆ. ಇನ್ನು ನಮ್ಮಪ್ಪ ಅಲ್ಲಿ ಎಲ್ಲಾದರೂ ಬಿಟ್ಬಿಟ್ಟಿದ್ರೆ ಎಲ್ಲನೂ ನೋಡಿ ಹಾಕು ಅಂತ ಹೇಳ್ತಾ ಇದ್ದ. ಈ ಥರ ಸಿಂಪಲ್ಲಾಗಿ ಆಯಿತು. ಸರಿ, ನೆಕ್ಸ್ಟ್ ಡೇ ಯಾವ ಥರ ಎಲ್ಲ ಆಯಿತು, ಏನು ಹೇಗೆ ಅಂತ ನೆಕ್ಸ್ಟು ವಿಡಿಯೋದಲ್ಲಿ ನೋಡೋಣ. ಬಾಯ್.